ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಮನೆ ಕಟ್ಕೋಬೇಕು ಅಂತ ಅಂದ್ಬಿಟ್ಟು ಏನಾದರೂ ಕನಸು ಇಟ್ಕೊಂಡಿರೋವಂಥವ್ರಿಗೆ ಇದೊಂದು ಒಳ್ಳೆ ಉಪಯೋಗ ಆಗುವಂತಹ ವಿಡಿಯೋ ಆಗಿರುತ್ತೆ. ಸರ್ಕಾರಗಳಿಂದ ವಸತಿ ಯೋಜನೆಗಳು ಸಾಕಷ್ಟು ಬರುತ್ತೆ. ಕೆಲವೊಂದು ಯೋಜನೆಗಳು ನೀವೇ ಮನೆ ಕಟ್ಕೊಂಡ್ರೆ ಹಣ ಕೊಡುವಂಥದ್ದಾಗಿರುತ್ತೆ. ಇನ್ನೊಂದು ಕೆಲವೊಂದು ಯೋಜನೆ ಸರ್ಕಾರವೇ ಮನೆ ಕಟ್ಟಿಕೊಡುವಂಥದ್ದಾಗಿರುತ್ತೆ. ಇನ್ನು ಕೆಲವೊಂದು ಯೋಜನೆ ಮನೆ ಕಟ್ಕೊಳ್ಳುವಂಥವ್ರಿಗೆ ಸಹಾಯಧನ, ಸಾಲ ಎರಡೂ ಕೂಡ ಕೊಡುವಂಥದ್ದಾಗಿರುತ್ತೆ. ಅದೇ ರೀತಿಯಾಗಿ ಈಗ ನಮ್ಮ ಒಂದು ಎರಡೂ ಸರ್ಕಾರಗಳಲ್ಲೂ ಕೂಡ, ಅಂದರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡೂ ಸರ್ಕಾರಗಳಲ್ಲೂ ಕೂಡ ವಸತಿ ಯೋಜನೆಗಳು ಸಾಕಷ್ಟಿದೆ. ನಾನು ಅದು ಬಂದಾಗ ತಿಳಿಸ್ತೀನಿ, ಇದು ಬಂದಾಗ ಇದು ತಿಳಿಸ್ತೀನಿ. ಯಾಕಂದರೆ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ರಾಜ್ಯ ಸರ್ಕಾರದ ಯೋಜನೆಗಳು ತಿಳಿಸಿದ್ರೆ ಇಲ್ಲಿ ಸರ್ಕಾರದ ಬಕೆಟ್ ಅಂತ ಕಮೆಂಟ್ ಆಗುತ್ತೆ, ಕೇಂದ್ರ ಸರ್ಕಾರದ ಯೋಜನೆಗಳು ತಿಳಿಸಿದ್ರೆ ಅಲ್ಲಿ ಸರ್ಕಾರದ ಬಕೆಟ್ ಅನ್ನುವಂಥ ಕಮೆಂಟ್ ಬರುತ್ತೆ. ಆ ಥರ ಎಲ್ಲ ಏನೂ ಇಲ್ಲ, ಜನರಿಗೆ ಯೂಸ್ ಆಗೋವಂಥದ್ದು. ಯಾವ ಸರ್ಕಾರ ಬಂದರೂ ಅಷ್ಟೇ ಪಬ್ಲಿಕ್ಕಿಗೆ ಯೂಸ್ ಆಗೋಂಥದ್ದಿದ್ದರೆ ನಾನು ತಿಳಿಸ್ತಾ ಹೋಗ್ತೀನಿ. ಅದೇ ರೀತಿ ಈಗ ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರದ್ದು ಆಶ್ರಯ ಮನೆ ಯೋಜನೆ ಏನು ಒಂದು ಅಡಿಯಲ್ಲಿ ಒಂದು ಬಸವ ವಸತಿ ಯೋಜನೆ ಮೂಲಕ ಹಣವನ್ನು ಕೊಡ್ತಾ ಇದ್ದಾರೆ. ಸೊ ಅವಶ್ಯಕತೆ ಇರೋರು 2 ಲಕ್ಷ ರೂಪಾಯಿ, 1,75,000 ರೂಪಾಯಿವರೆಗೂ ಹಣ ಸಿಗುತ್ತೆ. ಸೊ ನಿಮಗೆ ಮನೆ ಕಟ್ಕೋಬೇಕು ಅನ್ನುವಂಥ ಕನಸಿರುವಂಥವ್ರಿಗೆ ಇದೇ ಅಮೌಂಟಲ್ಲಿ ಕಟ್ಕೊಳ್ಳೋಕ್ಕಾಗುತ್ತೆ ಅಂತಲ್ಲ, ಬಟ್ ಎಷ್ಟೋ ಸಹಾಯ ಆಗುತ್ತೆ. ಸೊ ಕಟ್ಕೋಬೇಕು ಅಂತಿರೋರಿಗೆ ಇದು ನಿಮಗೆ ಮಾಹಿತಿ ಉಪಯುಕ್ತ ಆಗುತ್ತೆ. ಹೇಗೆ ಅಪ್ಲೈ ಮಾಡೋದು, ಹೇಗೆ ಹಣವನ್ನು ತಗೊಳ್ಳೋದು, ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಈ ಒಂದು ಯೋಜನೆಯ ಹೆಸರು ಬಂದು ಆಶ್ರಯ ವಸತಿ ಯೋಜನೆ ಅಂತ ಅಂದ್ಬಿಟ್ಟು, ಇದನ್ನು ಬಸವ ವಸತಿ ಯೋಜನೆ ಅಂತ ಕೂಡ ಕರೀಲಾಗುತ್ತೆ. ಇದನ್ನು ರಾಜೀವ್ ಗಾಂಧಿ ವಸತಿ ನಿಗಮ ಏನಿದೆ ನಮ್ಮ ಒಂದು ಸ್ಟೇಟ್ ಗೌರ್ಮೆಂಟಲ್ಲಿ ಆಶ್ರಯ ಮನೆಗಳನ್ನೆಲ್ಲ ಕೊಡುವಂತಹ ಒಂದು ನಿಗಮ ಇರುತ್ತಲ್ಲ, ರಾಜೀವ್ ಗಾಂಧಿ ವಸತಿ ನಿಗಮ, ಆ ಒಂದು ನಿಗಮದ ಮೂಲಕ ಈ ಒಂದು ಯೋಜನೆ ಅನುಷ್ಠಾನಗೊಳ್ತಾ ಇದೆ. ಇದು ಸಾಮಾನ್ಯ ವರ್ಗದ, ಅಂದರೆ ಕೆಟಗರಿಗೆ ಮೀಸಲು ಮಾಡಿಲ್ಲ, ಎಲ್ಲ ಜನರಲ್ ಅವರು ಕೂಡ ಅಪ್ಲೈಯನ್ನು ಮಾಡ್ಬೋದಾಗಿದೆ. ಜನರಲ್ ಅವ್ರಿಗೆ ಬಂದು, ಅಂದರೆ ಸಾಮಾನ್ಯ ವರ್ಗದವ್ರಿಗೆ ಬಂದು 1,20,000 ರೂಪಾಯಿ ಸಹಾಯಧನ ಸಿಗುತ್ತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ 1,75,000 ರೂಪಾಯಿ ಸಹಾಯಧನ. ಈ ಒಂದು ವಸತಿ ಯೋಜನೆ ಮೂಲಕ ನೀವು ಮನೆ ಕಟ್ಕೊಳ್ಳೋಕ್ಕೆ ಸಹಾಯಧನವನ್ನು ಪಡಿಬಹುದಾಗಿದೆ. ಇನ್ನು ಈ ಒಂದು ಯೋಜನೆಯ ಡೀಟೇಲ್ಸ್ ಆಗಿ ಹೇಗೆ ಅಪ್ಲೈ ಮಾಡೋದು, ಏನೇನೆಲ್ಲ ಡಾಕ್ಯುಮೆಂಟ್ ಬೇಕು ಎಲ್ಲವನ್ನು ಕೂಡ ತಿಳಿಸ್ತೀನಿ. ಈ ಒಂದು ಆಶ್ರಯ ಮನೆ ಯೋಜನೆ ಅಂದರೆ ಏನು ಅಂತಂದರೆ, ಆಗಲೇ ಹೇಳ್ದಂಗೆ ಕರ್ನಾಟಕ ಸರ್ಕಾರದ ರಾಜೀವ್ ಗಾಂಧಿ ವಸತಿ ನಿಗಮ ನಿಯಮಿತದ ಮೂಲಕ ಈ ಒಂದು ಆಶ್ರಯ ವಸತಿ ಯೋಜನೆ ಅನುಷ್ಠಾನಗೊಳ್ತಾ ಇದೆ. ಇದನ್ನು ಬಸವ ವಸತಿ ಯೋಜನೆ ಅಂತ ಕೂಡ ಹೇಳ್ತಾರೆ. ರಾಜ್ಯದಲ್ಲಿರುವಂತಹ ನಿರಾಶ್ರಿತರು ಯಾರಿರ್ತಾರೆ ಅಂದರೆ ಸ್ವಂತ ಮನೆ ಇಲ್ಲದೇ ಇರುವಂಥವ್ರು, ಸ್ವಂತ ಮನೆ ಇದ್ರೂ ಕೂಡ ಅಂದರೆ ಅದು ಪಕ್ಕಾ ಮನೆ ಆಗಿರಬಾರ್ದು, ಕಚ್ಚಾ ಮನೆ ಅಂತ ಹೇಳ್ತಾರೆ. ಅಂದರೆ ಟೆಂಪ್ರವರಿ ಮನೆ ಥರ ಇರುತ್ತೆ, ಒಂದು ಸುಸ್ಥಿರವಾದಂತಹ ಮನೆ ಇಲ್ಲದೇ ಇರುವಂಥವ್ರು ಈ ಒಂದು ಯೋಜನೆಯ ಮೂಲಕ ಹಣವನ್ನು ತಗೋಬೋದಾಗಿದೆ.
ಆರ್ಥಿಕವಾಗಿ ಹಿಂದುಳಿದಂತಹ ಕುಟುಂಬಗಳಿಗೆ ಸ್ವಂತ ಹಾಗೂ ಸುಭದ್ರವಾದ ಪಕ್ಕಾ ಮನೆಗಳನ್ನು ಒದಗಿಸುವಂತಹ ಒಂದು ಮಹತ್ವಾಕಾಂಕ್ಷೆಯಿಂದ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಈ ಒಂದು ಯೋಜನೆ ಮುಖ್ಯವಾಗಿ ಬಡತನ ರೇಖೆಗಿಂತ ಕೆಳಗಿರುವಂತಹ ಕುಟುಂಬಗಳು, ಅಂದರೆ BPL card ಇರುವಂಥವರಿಗೆ, ಜೊತೆಗೆ ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ಪಂಗಡದವರಿಗೆ, ಜೊತೆಗೆ ಹಿಂದುಳಿದ ವರ್ಗಗಳನ್ನು ಮೇಯ್ನಾಗಿ ಗುರಿಯಾಗಿ ಇರಿಸ್ಕೊಂಡು ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಸೊ ಮನೆ ನಿರ್ಮಾಣಕ್ಕೆ ಹಂತ ಹಂತವಾಗಿ ಹಣವನ್ನು ಬಿಡುಗಡೆ ಮಾಡಲಾಗುತ್ತೆ. ಜೊತೆಗೆ ಆ ಥರ ಹಣ ಬೇಡ ಅಂದರೆ ಸರ್ಕಾರವೇ ಮನೆ ನಿರ್ಮಾಣ ಮಾಡಿಕೊಡುತ್ತೆ. ಅಂದರೆ ಅದು 300 ಸ್ಕ್ವೇರ್ ಫೀಟಲ್ಲಿ ಬರುತ್ತಷ್ಟೇ. ನೀವೇ ಮನೆ ನಿರ್ಮಾಣ ಮಾಡ್ಕೋತೀವಿ ಅಂದರೆ ಈ ಒಂದು ಸಹಾಯಧನವನ್ನು ಪಡ್ಕೊಂಡು ಮನೆ ನಿರ್ಮಾಣವನ್ನು ಮಾಡ್ಕೋಬೋದಾಗಿದೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲೂ ಕೂಡ ಈ ಒಂದು ಸೌಲಭ್ಯಗಳನ್ನು ಸಂಯೋಜನೆ ಮಾಡಲಾಗಿದೆ. ಅಂದರೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮೂಲಕ ಕೂಡ ಸಹಾಯಧನ ಬರುತ್ತಲ್ಲ, ಅದ್ರ ಜೊತೆಗೆ ಕೂಡ ಈ ಒಂದು ಸೌಲಭ್ಯವನ್ನು ಸಂಯೋಜನೆ ಮಾಡಿದ್ದೀವಿ ಅಂತ ಕೂಡ ತಿಳಿಸಿದ್ದಾರೆ. ಸೊ ವಸತಿ ರಹಿತರಿಗೆ ಸಾಮಾಜಿಕ ಮತ್ತು ಆರ್ಥಿಕ ಭದ್ರತೆಯನ್ನು ನೀಡುವುದು ಈ ಒಂದು ಯೋಜನೆಯ ಉದ್ದೇಶ ಆಗಿದೆ. ಇನ್ನು ಈಗ ಮುಖ್ಯವಾಗಿ ಇದರಲ್ಲಿ ಮೀಸಲಾತಿ ಕೂಡ ಇದೆ. ಅಂದರೆ ಇಷ್ಟಿಷ್ಟು ಪರ್ಸೆಂಟ್ ಮೀಸಲಾತಿ ಅಂತ ಕೊಟ್ಟಿದ್ದಾರೆ. ಆ ಮೀಸಲಾತಿ ಎಷ್ಟೆಷ್ಟು ಪರ್ಸೆಂಟ್ ಅಂತ ಆಮೇಲೆ ಹೇಳ್ತೀನಿ. SC ಕ್ಯಾಟಗರಿಯವರಿಗೆ, ST ಅವರಿಗೆ, ಅಲ್ಪಸಂಖ್ಯಾತರಿಗೆ, ವಿಧವೆಯರಿಗೆ, ವಿಕಲಚೇತನರಿಗೂ ಇಷ್ಟು ಪರ್ಸೆಂಟ್ ಅಂತ ಇದೆ. ಜನರಲ್ ಅವ್ರಿಗೂ, ಸಾಮಾನ್ಯ ಹಿಂದುಳಿದ ವರ್ಗದವ್ರಿಗೂ ಕೂಡ ಇಲ್ಲಿ ಇದರಿಂದ ಯೋಜನೆಯ ಫಲವನ್ನು ಪಡೆಯಬಹುದಾಗಿದೆ. ಇನ್ನು ಈ ಒಂದು ಯೋಜನೆಯಿಂದ ಎಷ್ಟು ಹಣ ಸಿಗುತ್ತೆ ಅಂತಂದರೆ, ಈ ಒಂದು ನಾರ್ಮಲ್ ಸಾಮಾನ್ಯ ವರ್ಗದ ಫಲಾನುಭವಿಗಳಿಗೆ 1,20,000 ರೂಪಾಯಿವರೆಗೂ ಆರ್ಥಿಕ ಸಹಾಯ ಸಿಗುತ್ತೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಗ್ರಾಮೀಣ ಪ್ರದೇಶದಲ್ಲಾದರೆ 1,75,000 ರೂಪಾಯಿವರೆಗೆ ಸಿಗುತ್ತೆ. ನಗರ ಪ್ರದೇಶದಲ್ಲಾದರೆ 2 ಲಕ್ಷ ರೂಪಾಯಿವರೆಗೆ ಸಹಾಯಧನ, ಮನೆ ಕಟ್ಕೊಳ್ಳೋದಕ್ಕೆ ಸಹಾಯಧನವನ್ನು ಕೊಡ್ತಾರೆ. ಇನ್ನು ಇದು ಬಂದು ಮನೆಗಳ ವಿನ್ಯಾಸ ಅವರೇ ಕಟ್ಕೊಳ್ಳೋದಾದರೆ 300 ಚದರ ಅಡಿ ವಿಸ್ತೀರ್ಣದಲ್ಲಿ ನೀರು, ವಿದ್ಯುತ್ ಮತ್ತು ಒಳಚರಂಡಿ ವ್ಯವಸ್ಥೆಯನ್ನು ಮೂಲ ಸೌಲಭ್ಯವನ್ನು ಕೊಟ್ಟು ಮಾಡ್ತಾರೆ. ಇನ್ನು ಸಾಲ ಸೌಲಭ್ಯಗಳು ಕೂಡ ಇದೆ. ಫಲಾನುಭವಿಗಳೇನಾದರೂ ಸಾಲ ಪಡ್ಕೊಂಡ್ರೆ ವಾರ್ಷಿಕವಾಗಿ 6.5% ಅಂದರೆ 6% ಅಂದರೆ 50 ಪೈಸೆ, 50 ಪೈಸೆ ಬೀಳುತ್ತಷ್ಟೇ ನಿಮಗೆ. ವಾರ್ಷಿಕ 6.5% ಬಡ್ಡಿ ದರದಲ್ಲಿ ರಿಯಾಯಿತಿ ಕೂಡ ಸಿಗುತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಇನ್ನು ಮೀಸಲಾತಿ ಆಗಲೇ ಹೇಳ್ದಂಗೆ ಮೀಸಲಾತಿ ಕೂಡ ಇದೆ. ಈ ಒಂದು ಕರ್ನಾಟಕ ಆಶ್ರಯ ವಸತಿ ಯೋಜನೆಯಲ್ಲಿ ಅರ್ಹ ಫಲಾನುಭವಿಗಳ ಆಯ್ಕೆ ಮಾಡುವಾಗ ಮೀಸಲಾತಿಯನ್ನು ಕೂಡ ಕಲ್ಪಿಸಲಾಗಿದೆ. ಪರಿಶಿಷ್ಟ ಜಾತಿಗೆ 30%, ಪರಿಶಿಷ್ಟ ಪಂಗಡಕ್ಕೆ 10%, ಅಲ್ಪಸಂಖ್ಯಾತರಿಗೆ 10% ಮೀಸಲಾತಿಯನ್ನು ಇಟ್ಟಿದ್ದಾರೆ. ಜೊತೆಗೆ ಸಮಾಜದ ಮುಖ್ಯವಾಹಿನಿಯಿಂದ ದೂರ ಇರುವಂತಹ, ಆರ್ಥಿಕ ಸಂಕಷ್ಟದಲ್ಲಿರುವಂತಹ ವಿಧವೆಯರು, ವಿಕಲಚೇತನರು ಮತ್ತು ತೃತೀಯ ಲಿಂಗಿಗಳಿಗೂ ಸಹ ವಿಶೇಷ ಆದ್ಯತೆ ಮೇಲೆ ಮನೆಗಳನ್ನು ಹಂಚಿಕೆ ಮಾಡಲಾಗತ್ತೆ ಅಂತ ಕೂಡ ತಿಳಿಸಿದ್ದಾರೆ. ಇನ್ನು ಅರ್ಹತಾ ಮಾನದಂಡಗಳು ಏನೇನು ಅಂದರೆ, ಅರ್ಜಿದಾರರು ಕರ್ನಾಟಕದ ಕಾಯಂ ನಿವಾಸಿಗಳಾಗಿರಬೇಕು. ಜೊತೆಗೆ ಅರ್ಜಿದಾರರ ವಯಸ್ಸು 18 ವರ್ಷ ತುಂಬಿರಬೇಕು. ಇನ್ನು ಇವರ ಒಂದು ವಾರ್ಷಿಕ ಆದಾಯ 3 ಲಕ್ಷ ರೂಪಾಯಿಗಿಂತ ಕಡಿಮೆ ಇರಬೇಕು. ಒಂದು ವರ್ಷಕ್ಕೆ 3 ಲಕ್ಷ ರೂಪಾಯಿಗಿಂತ ಕಡಿಮೆ ಸಂಪಾದನೆ ಮಾಡುವಂಥವ್ರಾಗಿರಬೇಕು. ಇನ್ನು ಅರ್ಜಿದಾರರು ಯಾವುದೇ ಪಕ್ಕಾ ಮನೆಯನ್ನು ಹೊಂದಿರಬಾರದು. ಅಂದರೆ ಮನೆ ಅಂದರೆ ಕಚ್ಚಾ ಟೆಂಪ್ರವರಿ ಮನೆ ಕಟ್ಕೊಂಡಿರೋದು, ಚೆನ್ನಾಗಿಲ್ಲ ಮನೆ, ಆ ಥರದ್ದೆಲ್ಲ ಇರ್ಬೋದು. ಬಟ್ ಸುಭದ್ರವಾದ ಸುಸ್ಥಿರ ಮನೆಯನ್ನು ಕಟ್ಕೊಂಡಿರಬಾರ್ದು, ಅಂಥವರಿಗೆ ಈ ಒಂದು ಯೋಜನೆ ಅನ್ವಯ ಆಗುತ್ತೆ. ಇನ್ನು ಅರ್ಜಿ ಸಲ್ಲಿಸುವಂತಹ ವಿಧಾನ ಬಂದು ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ವೆಬ್ಸೈಟನ್ನು ಕೊಡ್ತೀನಿ. ಅದು ರಾಜೀವ್ ಗಾಂಧಿ ವಸತಿ ನಿಗಮದ ಅಧಿಕೃತ ವೆಬ್ಸೈಟ್ ಆಗಿರುತ್ತೆ. ashraya.karnataka.gov.in ಅಂತ. ಈ ಒಂದು ವೆಬ್ಸೈಟ್ಗೆ ಹೋಗಿ ಕೂಡ ಅಪ್ಲೈ ಮಾಡ್ಬೋದು. ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಅದನ್ನು ಹೇಳ್ತೀನಿ. ಈ ಒಂದು ವೆಬ್ಸೈಟ್ನಲ್ಲಿ ಅಲ್ಲಿ ಅರ್ಜಿ ಸಲ್ಲಿಸುವ ಆಯ್ಕೆ ಬರುತ್ತೆ, ಆಪ್ಷನ್ ಬರುತ್ತೆ. ಆ ಒಂದು ಆಪ್ಷನ್ನಲ್ಲಿ ನಿಮ್ಮ ಒಂದು ಯಾವ ಪ್ಲೇಸು ಸ್ಥಳವನ್ನು ಮೆನ್ಷನ್ ಮಾಡಬೇಕಾಗುತ್ತೆ. ಮೆನ್ಷನ್ ಮಾಡಿ ನಿಮ್ಮ ಒಂದು ವಲಯ, ವಾರ್ಡ್ ಸಂಖ್ಯೆ ಮತ್ತು ನಿಮ್ಮ ಒಂದು ಪ್ರೆಸೆಂಟ್ ಅಡ್ರೆಸ್ಸು, ಪಿನ್ ಕೋಡು ಎಲ್ಲವನ್ನು ಕೂಡ ನಮೂದು ಮಾಡಬೇಕಾಗುತ್ತೆ. ಮಾಡಿ ಆಧಾರ್ ಸಂಖ್ಯೆಯನ್ನು ಕೊಡಬೇಕು, ಆಧಾರ್ ಕಾರ್ಡ್ನಲ್ಲಿರುವಂತಲೇ ಹೆಸರನ್ನು ಮಾಡಬೇಕು. ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ಅದು ನೋಡ್ತಾ ಇದ್ದರೆ ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಹೋಗಿ ಅಪ್ಲೈಯನ್ನು ಮಾಡ್ಬೋದಾಗಿದೆ. ಗೊತ್ತಾಗಿಲ್ಲದೆ ಇರೋರು ಚಿಂತೆ ಮಾಡಬೇಡಿ. ಹತ್ತಿರದಲ್ಲಿರುವಂತಹ ಬೆಂಗಳೂರನ್ನು, ಗ್ರಾಮವನ್ನು, ಕರ್ನಾಟಕವನ್ನು ಅಥವಾ BBMP ಬೆಂಗಳೂರಲ್ಲಿದ್ದರೆ BBMP ward ಕಚೇರಿಗಳಿರುತ್ತಲ್ಲ, ಅಲ್ಲೂ ಕೂಡ ಅರ್ಜಿ ಸಲ್ಲಿಸ್ಬೋದಾಗಿದೆ. ಹಳ್ಳಿಗಳಲ್ಲಿದ್ದರೆ ಗ್ರಾಮ ಪಂಚಾಯಿತಿಗಳಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ನಗರ ಪ್ರದೇಶಗಳಿದ್ದರೆ ಕರ್ನಾಟಕವನ್ನು, ಬೆಂಗಳೂರನ್ನು ಏನಿರುತ್ತೆ ಅಲ್ಲಿ ನೀವು ಅರ್ಜಿಯನ್ನು ಹಾಕ್ಬೋದಾಗಿದೆ. ಅಲ್ಲಿ ಹೋಗಿ ಒಂದು ಸ್ವಲ್ಪ ದುಡ್ಡು ತೊಗೊತಾರೆ CSC ಸೆಂಟ್ರ್ಗಳಲ್ಲಿ, ಅವರು ಅರ್ಜಿಯನ್ನು ಹಾಕಿ ಕೊಡ್ತಾರೆ. ಇಲ್ಲ ನಾವೇ ಹಾಕೋತೀವಿ ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ವೆಬ್ಸೈಟ್ ಲಿಂಕನ್ನು ಕೊಟ್ಟಿದ್ದೀನಿ. ಆ ಲಿಂಕನ್ನು ಕ್ಲಿಕ್ ಮಾಡಿ ಸ್ಟೆಪ್ ಬೈ ಸ್ಟೆಪ್ ನೀಟಾಗಿ ಓದಿರೋವಂಥವ್ರು ಯಾರಾದರೂ ಪಕ್ಕದಲ್ಲಿ ಕೂರಿಸ್ಕೊಂಡು ಅರ್ಜಿಯನ್ನು ಹಾಕ್ಬೋದಾಗಿದೆ. ಇನ್ನು ಆಯ್ಕೆ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅಂತಂದರೆ, ಅರ್ಜಿಗಳನ್ನು ನೀವು ಮೊದಲು ಹಾಕಬೇಕಾಗತ್ತೆ. ಹಾಕಿದ ನಂತರ ಗ್ರಾಮ ಸಭೆ ಅಥವಾ ಸ್ಥಳೀಯ ಪ್ರಾಧಿಕಾರಗಳ ಮೂಲಕ ಫಲಾನುಭವಿಗಳನ್ನು ಆಯ್ಕೆ ಮಾಡಲಾಗುತ್ತೆ. ಇದರಲ್ಲಿ ಬೇರೆ ರೀತಿ ಏನೂ ನಡೆಯಲ್ವಾ ಅಂತಂದರೆ ಅದು ನನಗೆ ಗೊತ್ತಿಲ್ಲ, ನಾವು ನೇರವಾಗಿ ಇಲ್ಲೇನು ಹೇಳಲಿಕ್ಕಾಗಿಲ್ಲ. ಕೆಲವೊಂದು ಕಡೆ ನಡೆಯುತ್ತೆ, ಕೆಲವೊಂದು ಕಡೆ ನಡೆಯಲ್ಲ. ಎಲ್ಲರೂ ಪ್ರಾಂಪ್ಟ್ ಆಗಿದ್ದಾರೆ ಅಂತ ಹೇಳೋಕ್ಕಾಗಲ್ಲ, ಜೊತೆಗೆ ಎಲ್ಲರೂ ಕರಪ್ಟೆಡ್ ಅಂತಲೂ ಕೂಡ ಹೇಳಲಿಕ್ಕಾಗಲ್ಲ. ಸೊ ಪ್ರೊಸೀಜರ್ ಮಾತ್ರ ಈ ರೀತಿ ಇದೆ. ಅರ್ಜಿಗಳನ್ನ ಪರಿಶೀಲನೆ ಮಾಡ್ತಾರೆ. ನೆಕ್ಸ್ಟು ಗ್ರಾಮ ಸಭೆ ಅಥವಾ ಸ್ಥಳೀಯ ಪ್ರಾಧಿಕಾರಗಳ ಮೂಲಕ ಫಲಾನುಭವಿಗಳನ್ನು ಆಯ್ಕೆ ಮಾಡಿ, ಆಯ್ಕೆಯಾದಂಥ ಫಲಾನುಭವಿಗಳಿಗೆ ಅದನ್ನು ವೆಬ್ಸೈಟ್ನಲ್ಲೇ ಪ್ರಕಟವನ್ನು ಕೂಡ ಮಾಡ್ತಾರೆ, ಯಾರ್ಯಾರೆಲ್ಲ ಸೆಲೆಕ್ಟ್ ಆಗಿದ್ದಾರೆ ಈ ಒಂದು ಯೋಜನೆಗೆ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂದರೆ ಆಧಾರ್ ಕಾರ್ಡ್ ಬೇಕು, ಇನ್ಕಮ್ ಸರ್ಟಿಫಿಕೇಟ್ ಬೇಕು, ಜಾತಿ ಪ್ರಮಾಣ ಪತ್ರ ಬೇಕು, ವಾಸಸ್ಥಳ ದೃಢೀಕರಣ ಪತ್ರ ಬೇಕು, ರೇಷನ್ ಕಾರ್ಡ್ ಬೇಕು, ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ ಬೇಕು. ನೀವೇನಾದರೂ ಲೇಬರ್ ಕಾರ್ಡನ್ನು ಇಟ್ಕೊಂಡಿದ್ರೆ, ಲೇಬರ್ ಕಾರ್ಡ್ ಇದ್ದರೆ ಲೇಬರ್ ಕಾರ್ಡ್ ನೋಂದಣಿ ಸಂಖ್ಯೆ ಕೂಡ ಬೇಕಾಗುತ್ತೆ. ಇದಿಷ್ಟು ಆಶ್ರಯ ವಸತಿ ಯೋಜನೆ ಏನಿದೆ, ಈ ಒಂದು ಯೋಜನೆಯ ಮೂಲಕ 2 ಲಕ್ಷ ರೂಪಾಯಿವರೆಗೆ ಅಮೌಂಟನ್ನು ತಗೊಳ್ಳುವಂತಹ ಒಂದು ಮಾಹಿತಿಯಾಗಿರುತ್ತೆ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಯಾರಿಗಾದ್ರೂ ಉಪಯೋಗ ಆಗುತ್ತದಂದರೆ ಶೇರ್ ಮಾಡಿ, ಇಲ್ಲಾಂದರೆ ಏನು ತೊಂದರೆ ಇಲ್ಲ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.